ಇವತ್ತಿನ ದಿನ ವರ್ಷ ಭವಿಷ್ಯವನ್ನು ನಾವು ನೋಡಬೇಕಾದ್ರೆ ಗುರುವಿನ ಪಾತ್ರ ಬಹಳ ಮುಖ್ಯವಾಗಿರ್ತದೆ. ಗುರು ಹಾಗೂ ಶನಿಯ ಒಂದು ವಿಶೇಷವಾದಂಥ ಪಾತ್ರವನ್ನು ನೋಡ್ತೀವಿ. ಸೊ ಗುರು ಚತುರ್ಥಕ್ಕೆ ಬಂದಾಗ ನಿಮಗೆ ಹಂಸ ಯೋಗ ಕೂಡ ಪ್ರಾಪ್ತಿಯಾಗ್ತದೆ ಅಂತ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಹೊಸ ಹೊಸ ಜವಾಬ್ದಾರಿಗಳು ನಿಮ್ಮ ಬೆನ್ನೇರುವಂತಹ ಸಾಧ್ಯತೆಗಳು ಇರ್ತದೆ. I A S, K A S, K P S ಈ ರೀತಿಯಾದಂಥ ಒಂದು ಅಡ್ಮಿನಿಸ್ಟ್ರೇಷನ್ ಯುತವಾದಂತಹ ಒಂದು ಉದ್ಯೋಗವನ್ನು ಆಕಾಂಕ್ಷಿಸುತ್ತಾ ಯಾರೆಲ್ಲ ಓದ್ತಾ ಇದ್ದೀರಿ, ಅವಕಾಶಗಳನ್ನು ಹೊಸದಾಗಿ ಉದ್ಯೋಗ ಮಾಡಬೇಕು, ಕೆಲಸಕ್ಕೆ ಸೇರ್ಕೋಬೇಕು, ಕೆಲಸಗಳು ಸಿಗ್ತಾ ಇಲ್ಲ ಅಂತ ಪ್ರಯತ್ನ ಪಡ್ತಾ ಇದ್ದೀರಿ. ಸಾಮಾನ್ಯವಾಗಿ ಅನ್ನೆಸೆಸರಿ ಖರ್ಚುಗಳು ಬರುವಂಥದ್ದಾಗಿರ್ತದೆ ಅಥವಾ ನಿಮ್ಮ ಓಡಾಟ ಹೆಚ್ಚಾಗುವಂಥದ್ದಾಗಿರ್ತದೆ. ಮುಂಜಾಗ್ರತೆ ಕ್ರಮವನ್ನು ದಯ ಅವನ್ನು ನೀವು ತೆಗೆದುಕೊಳ್ಬೇಕಾಗ್ತದೆ ಈ ವರ್ಷ. ಸಂತಾನ ಅಂತಕ್ಕಂಥದ್ದು ಖಂಡಿತವಾಗಿ ನಿಲ್ಲುತ್ತೆ. ನಿಮಗೆ ಒಂದು ಶುಭ ಸುದ್ದಿ ಅಥವಾ ಸಿಹಿ ಸುದ್ದಿ ನಿಮ್ಮ ಪಾಲಿಗೆ, ನಿಮ್ಮ ಕುಟುಂಬಕ್ಕೆ ಸಂತಸದ ಕ್ಷಣ ಅಂತಲೂ ಕೂಡ ನಾನು ಹೇಳಬಲ್ಲೆ. ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮೈಸೂರಿನ ಶ್ರೀನಿವಾಸನ್. ವೀಕ್ಷಕರೇ, ಇವತ್ತೊಂದು ದಿನ ಸಾಮಾನ್ಯವಾಗಿ ನಾನು ಈ ಒಂದು ಸಂಚಿಕೆಯಲ್ಲಿ ಬಹಳ ಅದ್ಭುತವಾದ ರೀತಿಯಲ್ಲಿ ಈ ಒಂದು ಮೇಷ ರಾಶಿಯ ವರ್ಷ ಭವಿಷ್ಯವನ್ನು ನಾನು ನಿಮಗೆ ಇವತ್ತು ದಿನ ಈ ಸಂಚಿಕೆಯಲ್ಲಿ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನೋಡಿ, ಸಾಮಾನ್ಯವಾಗಿ ಈ ಜನವರಿ ಒಂದು ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಡಿಸೆಂಬರ್ ಅಂದರೆ ಮೂವತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತಾರರವರೆಗೂ ಮೇಷರಾಶಿಯಲ್ಲಿ ಆಗ್ತಕ್ಕಂತಹ, ಮೇಷರಾಶಿಯಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳಿಗಾಗಿರ್ಬೋದು, ಶಿಕ್ಷಣದ ವ್ಯವಸ್ಥೆ ಆಗಿರ್ಬೋದು, ಉದ್ಯೋಗ, ಆರೋಗ್ಯದ ವ್ಯವಸ್ಥೆ ಆಗಿರ್ಬೋದು, ಅಥವಾ ಹಣಕಾಸಿನ ಒಂದು ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ, ಹಾಗೆ ವಿವಾಹ, ಸಂತಾನ ಇತ್ಯಾದಿ ಈ ಒಂದು ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಎಲ್ಲ ವಿಷಯಗಳ ಸಂಬಂಧಪಟ್ಟ ಹಾಗೆ ಅವರ ಒಂದು ಗ್ರಹ ಬಲ ಬಲಗಳು ಹೇಗಿದೆ ಅಂತಕ್ಕಂಥದ್ದನ್ನು ಈ ಒಂದು ಸಂಚಿಕೆಯಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನೋಡಿ, ಸಾಮಾನ್ಯವಾಗಿ ನಾವು ಹೊಸ ವರ್ಷವನ್ನು ಯುಗಾದಿಗೆ ಆಚರಣೆ ಮಾಡ್ತಕ್ಕಂಥದ್ದು. ಯುಗಾದಿಯಿಂದ ಯುಗಾದಿಗೆ ನಮ್ಮ ಸನಾತನ ಧರ್ಮದ ಪ್ರಕಾರ ನಮ್ಮದು ಒಂದು ಹೊಸ ವರ್ಷ ಅಂತ ನಾವು ಆಚರಿಸ್ತೀವಿ. ಬಟ್ ಹತ್ತಾರು ಜನಗಳು ಭಕ್ತರ ಒಂದು ಒತ್ತಾಯದ ಮೇರೆಗೆ ಈ ಜನವರಿಯಿಂದನೇ ನಮಗೆ ಒಂದು ವರ್ಷ ಭವಿಷ್ಯವನ್ನು ತಿಳಿಸಿ ಅನ್ನುವ ಕಾರಣ ಆ ಒಂದು ಜನರ ಒತ್ತಾಯದ ಮೇರೆಗೆ ಈ ಒಂದು ವಿಡಿಯೋನ ನಾನು ನಿಮಗೆ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರೂ ಕೂಡ ಸ್ಕಿಪ್ ಮಾಡದೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಇವತ್ತೊಂದು ದಿನ ವರ್ಷ ಭವಿಷ್ಯವನ್ನು ನಾವು ನೋಡಬೇಕಾದ್ರೆ ಗುರುವಿನ ಪಾತ್ರ ಬಹಳ ಮುಖ್ಯವಾಗಿರ್ತದೆ. ಗುರು ಹಾಗೂ ಶನಿಯ ಒಂದು ವಿಶೇಷವಾದಂಥ ಪಾತ್ರವನ್ನು ನೋಡ್ತೀವಿ. ಯಾಕಂದರೆ ಗುರು ಒಂದು ವರ್ಷಗಳ ಕಾಲ ಒಂದು ರಾಶಿಯಲ್ಲಿ ಸ್ಥಿತರಾಗಿರ್ತಾರೆ. ಸೊ ಹೀಗಾಗಿ ಆ ಒಂದು ಬಲಾಬಲಗಳ ಮೇಲೆ ವರ್ಷ ಭವಿಷ್ಯ ಗೋಚಾರ ಫಲವನ್ನು ನಾವು ನೋಡಬೇಕಾಗ್ತದೆ. ಸೊ ನೋಡಿ, ಮೇಷರಾಶಿಯವರಿಗೆ ಈ ಒಂದು ದ್ವಾದಶ ರಾಶಿಗಳಲ್ಲೇ ಪ್ರಧಾನವಾದಂತಹ ರಾಶಿಯಾಗಿರ್ತದೆ. ಸೊ ಈ ಮೇಷರಾಶಿಯವರಿಗೆ ಹೇಗೆ ಲಾಭ ಇದೆಯೋ, ನಷ್ಟ ಇದೆಯೋ, ಅಭಿವೃದ್ಧಿ ಇದೆಯೋ, ಉದ್ಯೋಗ, ಆರ್ಥಿಕ, ಈ ಎಲ್ಲ ಥರದ ಮಾಹಿತಿಗಳನ್ನು ಈ ಒಂದು ಮಾ ವಿಡಿಯೋದ ಮುಖೇನ ನಾನು ನಿಮಗೆ ಕೊಡಲಿಕ್ಕೆ ಇಚ್ಛಿಸ್ತಾ ಇದ್ದೀನಿ. ಮೊದಲನೇದಾಗಿ ಹೇಳೋದಾದರೆ ವೀಕ್ಷಕರೇ, ಈ ವರ್ಷ ವಿದ್ಯಾರ್ಥಿಗಳಿಗೆ ಬಹಳ ಅದ್ಭುತವಾದಂತಹ ಒಂದು ವರ್ಷ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕೆ ಸಾಧ್ಯ ಇದೆ. ವಿಶೇಷವಾಗಿ ಎಸ್ ಎಸ್ ಎಲ್ ಸಿಯನ್ನು ಓದ್ತಾ ಇರ್ತಕ್ಕಂತಹ ಮಕ್ಕಳಿಗೆ ಈ ವರ್ಷ ಬಹಳ ಶುಭವಾಗಿರ್ತದೆ. ಅದು ಮೇಷರಾಶಿಯವರಿಗೆ ಮಾತ್ರ ನಾನು ಮಾತಾಡ್ತಾ ಇರುವಂಥದ್ದು. ಹಾಗೆ ಯಾರೆಲ್ಲ ಮೇಷರಾಶಿಯವರು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸ್ತಾ ಇದ್ದೀರಾ, ಸ್ಪರ್ಧಾತ್ಮಕ ಶಿಕ್ಷಣದಲ್ಲಿ ಅತಿ ಹೆಚ್ಚಾಗಿ ಆಸಕ್ತಿಯನ್ನು ವಹಿಸ್ತಾ ಇದ್ದೀರಾ, ಈ ವರ್ಷ ಅವರಿಗೆ ಶುಭ ಫಲ ಅಂತ ಸಹ ಹೇಳಬಲ್ಲೆ. ಹಾಗೂ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಹೆಚ್ಚಿನ ಒಂದು ವಿದ್ಯಾಭ್ಯಾಸವನ್ನು ಮಾಡಬೇಕು, like I A S, K A S, K P S ಈ ರೀತಿಯಾದಂಥ ಒಂದು ಅಡ್ಮಿನಿಸ್ಟ್ರೇಷನ್ ಯುತವಾದಂತಹ ಒಂದು ಉದ್ಯೋಗವನ್ನು ಆಕಾಂಕ್ಷಿಸುತ್ತಾ ಯಾರೆಲ್ಲ ಓದ್ತಾ ಇದ್ದೀರಿ ಅವರಿಗೆ ಬಹಳ ಅದ್ಭುತವಾದಂಥ ಉತ್ತಮ ಫಲ ಇದೆ ಅಂತ ಕೂಡ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಹಾಗೂ ಡಿಗ್ರಿ ಮತ್ತು ಉನ್ನತ ಶಿಕ್ಷಣ, ಏನು ಡಬಲ್ ಡಿಗ್ರಿ ಅಥವಾ ಪಿ ಎಚ್ ಡಿ ಇದನ್ನೆಲ್ಲ ಮಾಡ್ತಾ ಇರ್ತಕ್ಕಂಥವ್ರಿಗೂ ಕೂಡ ಬಹಳ ಶುಭ ಫಲವಾಗಿದೆ ಅಂತ ಹೇಳಬಲ್ಲೆ. ಏಕಾಗ್ರತೆ ಹೆಚ್ಚಾಗಿ ನೀವು ಕಾನ್ಸಂಟ್ರೇಟ್ ಮಾಡೋದ್ರಿಂದ ಈ ವರ್ಷ ನೀವು ಅಂದ್ಕೊಂಡಂತಹ ಗುರಿಯನ್ನು ಸಾಧಿಸುವಂತಹ ಒಂದಷ್ಟು ಶಕ್ತಿ ನಿಮ್ಮಲ್ಲಿ ಬರ್ತದೆ ಅಂತಕ್ಕಂಥ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಹಾಗೆ ಈ ಒಂದು ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಥರದ ಪ್ರಿಡಿಕ್ಷನನ್ನು ತೆಗೆದುಕೊಳ್ಳುವಂಥ ಅಗತ್ಯ ಇಲ್ಲ. ಭಗವಂತನ ಅನುಗ್ರಹ ನಿಮಗೆ ಚೆನ್ನಾಗಿರ್ತದೆ ಅಂತ ಸಹ ಹೇಳಬಲ್ಲೆ. ಯಾಕಂದರೆ ಗುರು ನಿಮಗೆ ಜೂನ್ಗೆ ಚತುರ್ಥಕ್ಕೆ ಬರ್ತಾನೆ. ಸೊ ಗುರು ಚತುರ್ಥಕ್ಕೆ ಬಂದಾಗ ನಿಮಗೆ ಹಂಸ ಯೋಗ ಕೂಡ ಪ್ರಾಪ್ತಿಯಾಗ್ತದೆ ಅಂತ. ಸೊ ಹೀಗಾಗಿ ಗುರು ಬಂದು ವಿದ್ಯಾಕಾರಕನಾಗಿರೋದ್ರಿಂದ ನಿಮಗೆ ಒಂದು ಎಜುಕೇಷನ್ ಭಾಗ್ಯ ತುಂಬ ಚೆನ್ನಾಗಿದೆ ಅಂತ ಕೂಡ ಹೇಳಬಲ್ಲೆ. ಹಾಗೆ ಈ ಒಂದು ಎರಡು ಸಾವಿರದ ಇಪ್ಪತ್ತಾರು ಮೇಷರಾಶಿಯವರ ಮೇಷರಾಶಿಯವರ ಉದ್ಯೋಗದ ಬಗ್ಗೆ ನೋಡುವುದಾದರೆ ಈ ಉದ್ಯೋಗದ ಬಗ್ಗೆ ನೋಡುವುದಾದರೆ ಈ ವರ್ಷ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಹೊಸ ಹೊಸ ಜವಾಬ್ದಾರಿಗಳು ನಿಮ್ಮ ಬೆನ್ನೇರುವಂತಹ ಸಾಧ್ಯತೆಗಳು ಇರ್ತದೆ. ಇದನ್ನು ಸಮರ್ಪಕವಾಗಿ ನೆರವೇರಿಸುವಂತಹ ಸಾಮರ್ಥ್ಯನೂ ಕೂಡ ನಿಮ್ಮದು ಹೆಚ್ಚಾಗ್ತದೆ ಅಂತ ಹೇಳಬಲ್ಲೆ. ಮತ್ತು ಯಾರೆಲ್ಲ ಉದ್ಯೋಗವನ್ನು ಬದಲಾವಣೆ ಮಾಡಬೇಕು ಅನ್ನುವಂತಹ ನಿರೀಕ್ಷೆಯಲ್ಲಿದ್ದೀರಿ, ಈ ವರ್ಷದ ಮಧ್ಯಭಾಗದಲ್ಲಿ, ಅಂದರೆ ವರ್ಷದ ಮಧ್ಯಭಾಗದಿಂದ ನೀವು ಪ್ರಾರಂಭ ಮಾಡಿದ್ರೆ ಯಶಸ್ಸನ್ನು ನೀವು ಕಾಣ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಜೊತೆಗೆ ಯಾರಿಗೆಲ್ಲ ಉದ್ಯೋಗ ಅವಕಾಶಗಳನ್ನು ಹೊಸದಾಗಿ ಉದ್ಯೋಗ ಮಾಡಬೇಕು, ಕೆಲಸಕ್ಕೆ ಸೇರ್ಕೋಬೇಕು, ಕೆಲಸಗಳು ಸಿಗ್ತಾ ಇಲ್ಲ ಅಂತ ಪ್ರಯತ್ನ ಪಡ್ತಾ ಇದ್ದೀರಿ, ಈ ವರ್ಷ ಅವ್ರಿಗೆ ಬಹಳ ಉತ್ತಮವಾಗಿದೆ ಅಂತಲೂ ಕೂಡ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹಾಗೆ ವ್ಯವಹಾರ ಮಾಡ್ತಕ್ಕಂಥ ಅಂದರೆ ಸಾಮಾನ್ಯ ಸಣ್ಣ ಪುಟ್ಟ ಅಂಗಡಿ ಅಥವಾ ಮತ್ತೊಂದು ಮುಗ್ಗಟ್ಟುಗಳಲ್ಲಿ ವ್ಯಾಪಾರ ವ್ಯವಹಾರ ವಹಿವಾಟುಗಳನ್ನು ಮಾಡಿಕೊಂಡು ಅದೇ ಒಂದು ಉದ್ಯೋಗವನ್ನು ಸೃಷ್ಟಿ ಮಾಡಿಕೊಂಡಿರ್ತಕ್ಕಂಥವ್ರು ದೊಡ್ಡ ದೊಡ್ಡ ಮಟ್ಟದ ಒಪ್ಪಂದಗಳನ್ನು ಮಾಡಿಕೊಳ್ಳುವಂಥದ್ದು, ದೊಡ್ಡ ದೊಡ್ಡ ಮಟ್ಟದ ವ್ಯವಹಾರಗಳನ್ನು ಮಾಡುವಂಥದ್ದು ಈ ವರ್ಷ ನಾವು ಕಾಣ್ಬೋದಾಗಿರ್ತದೆ. ಹಾಗೆ ಅದರಲ್ಲಿ ಹೆಚ್ಚಿನ ಹಣವನ್ನು ಹೂಡಿಕೆ ಮಾಡುವುದನ್ನು ಸ್ವಲ್ಪ ನೀವು ನೋಡಿ ಎಚ್ಚರ ವಹಿಸಬೇಕು ಅಥವಾ ಅದರಲ್ಲಿ ಜಾಗ್ರತೆಯನ್ನು ನೀವು ವಹಿಸಬೇಕು ಅಂತಕ್ಕಂಥದ್ದು ಕೂಡ ನಾನು ಈ ಒಂದು ವಿಡಿಯೋದ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಒಂದು ಮೇಷರಾಶಿಯವರಿಗೆ ಈ ಉದ್ಯೋಗ ವ್ಯವಸ್ಥೆಯ ವಿಚಾರದಲ್ಲಿ ಒಂದು ಉತ್ತಮ ಹಾಗೂ ಒಂದು ರೀತಿಯಾದಂತಹ ಮಧ್ಯಮ ಅಂತೇಳಿ ವರ್ಷದ ಪ್ರಾರಂಭದಲ್ಲಿ ಸ್ವಲ್ಪ ಮಧ್ಯಮಿಕವಾಗಿ ಇದ್ದರೂ ಕೂಡ ವರ್ಷದ ಪ್ರಾ ಮಧ್ಯದ ನಂತರ ಅಂತಿಮದವರೆಗೂ ಕೂಡ ಉದ್ಯೋಗ ಕ್ಷೇತ್ರದಲ್ಲಿ ಒಂದು ಉತ್ತಮವಾದಂತಹ ಲಾಭವನ್ನು ತಾವು ಕಾಣ್ಬೋದಾಗಿರ್ತದೆ ಅಂತ ಹೇಳಬಲ್ಲ ವೀಕ್ಷಕರೇ. ಹಾಗಾಗಿ ಮುಂದನೇದಾಗಿ ಹಣಕಾಸಿನ ವಿಚಾರ ನೋಡಿ. ಈ ಒಂದು ಮೇಷರಾಶಿಯವರಿಗೆ ಈ ಎರಡು ಸಾವಿರದ ಇಪ್ಪತ್ತಾರು ಜನವರಿಯಿಂದ ಡಿಸೆಂಬರ್ವರೆಗೂ ಕೂಡ ಹಣಕಾಸಿನ ಸಂಬಂಧಪಟ್ಟ ಹಾಗೆ ಅರ್ಥವ್ಯವಸ್ಥೆ ಹೇಗಿದೆ ಅನ್ನುವಂಥದ್ದು ಈ ಒಂದು ವಿಚಾರದಲ್ಲಿ ನೋಡೋದಾದರೆ ಮೊದಲಾರ್ಧದ ವರ್ಷದ ಮೊದಲಾರ್ಧದಲ್ಲಿ ವೆಚ್ಚಗಳು ಹೆಚ್ಚಾಗುವಂತಹ ಸಾಧ್ಯತೆಗಳಿರ್ತದೆ. ಸಾಮಾನ್ಯವಾಗಿ ಅನ್ನೆಸೆಸರಿ ಖರ್ಚುಗಳು ಬರುವಂಥದ್ದಾಗಿರ್ತದೆ ಅಥವಾ ನಿಮ್ಮ ಓಡಾಟ ಹೆಚ್ಚಾಗುವಂಥದ್ದಾಗಿರ್ತದೆ. ಸೊ ಅಥವಾ ನೀವು ಮಾಡುವಂತಹ ಕಾರ್ಯಕ್ಷೇತ್ರಗಳಲ್ಲಿ ನಿಮಗೆ ಖರ್ಚುಗಳು ಹೆಚ್ಚಾಗುವಂತಹ ಸಾಧ್ಯತೆ ಇರ್ತದೆ. ತದನಂತರ ಎರಡನೆಯ ಭಾಗದಲ್ಲಿ ವರ್ಷದ ಮಧ್ಯದಿಂದ ಪ್ರಾರಂಭ ಆಗುವಂಥ ಎರಡನೇ ಭಾಗದಲ್ಲಿ ಉತ್ತಮ ಲಾಭಕಾರಿಯಾಗುವಂತಹ ಅಂತಂದರೆ ನಿಮಗೆ ಹಣಕಾಸಿನ ಹರಿವು ಬರುವಂಥದ್ದಾಗ್ತದೆ. ನೀವು ಮಾಡಿರ್ತಕ್ಕಂತಹ ವ್ಯಾಪಾರ ವ್ಯವಹಾರಾದಿಯಲ್ಲಿ ನಿಮಗೆ ಬರಬೇಕಾಗಿರೋದು ಬಂದು ಸೇರ್ತದೆ. ಮತ್ತು ಅದು ನಿಮಗೆ ಆ ಒಂದು ಪೀರಿಯಡಲ್ಲಿ ನಿಮಗೆ ಆಗುವಂತಹ ಧನಲಾಭ ಅಂತ್ಯದವರೆಗೂ ಕೂಡ ನೀವು ಚಿಂತಿಸುವಂತಹ ಅಗತ್ಯ ಇರೋದಿಲ್ಲ. ಹಾಗೆ ವಿಶೇಷವಾಗಿ ಕುಟುಂಬ ಸಂಬಂಧಿತ ವೆಚ್ಚಗಳು ಹಾಗೆ ಪ್ರಯಾಣದ ವೆಚ್ಚಗಳು ಕೂಡ ನಿಮಗೆ ಹೆಚ್ಚಾಗಿ ಬರ್ಬೋದು. ಸೊ ಇದನ್ನೆಲ್ಲ ನೀವು ಎಚ್ಚರಿಕೆಯಿಂದ ಒಂದಷ್ಟು ಬ್ಯಾಲೆನ್ಸ್ ಮಾಡಿದ್ರೆ ಈ ವರ್ಷ ತುಂಬ ಅದ್ಭುತವಾದಂತಹ ಸೇವಿಂಗ್ಸನ್ನು ನೀವು ಮಾಡ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಣಕಾಸಿನ ವ್ಯವಸ್ಥೆ, ಅರ್ಥವ್ಯವಸ್ಥೆಯಲ್ಲಿ ಹೇಗೆ ಅಂತಂದರೆ ಮೂರು ರೂಪಾಯಿ ದುಡಿದ್ರೆ ಆರು ರೂಪಾಯಿ ಖರ್ಚಾಗುವಂಥ ವ್ಯವಸ್ಥೆ ಇರುವಂಥದ್ದಾಗಿರ್ತದೆ. ಬಟ್ ಮೂರು ರೂಪಾಯಿ ಅಂತೂ ಪ್ರಾಮಾಣಿಕವಾಗಿ ದುಡಿಯುವಂತಹ ಶಕ್ತಿ ಸಾಮರ್ಥ್ಯ ನಿಮಗೆ ಬಂದಿರ್ತದೆ. ಸೊ ಅದನ್ನು ನೀವು ಉಳಿತಾಯ ಮಾಡುವಂಥ ವ್ಯವಸ್ಥೆಗೆ ಹೋದರೆ ಒಂದು ಉತ್ತಮವಾದಂತಹ ಒಂದು ಸೇವಿಂಗ್ಸನ್ನು ನೀವು ಮಾಡ್ಬೋದಾಗಿರ್ತದೆ ವೀಕ್ಷಕರೇ. ಹಾಗೆ ಇನ್ನು ಈ ಮೇಷರಾಶಿಯವರ ಆರೋಗ್ಯ ಸ್ಥಿತಿಯ ಬಗ್ಗೆ ಮಾತಾಡೋದಾದರೆ ನೋಡಿ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಹೆಚ್ಚಿನ ಗಮನವನ್ನು ಹರಿಸ್ಬೇಕಾಗ್ತದೆ. ಯಾಕಂದರೆ ಮೇಷದಲ್ಲಿ ಮೇಷರಾಶಿಗೆ ವ್ಯಾಯದಲ್ಲಿ ಶನಿಯ ಸಂಚಾರ ಇರೋದ್ರಿಂದ ವಿಶೇಷವಾಗಿ ಶನಿ ಪರಮಾತ್ಮನ ಒಂದಷ್ಟು ಪ್ರಭಾವಕ್ಕೆ ಒಳಗಾಗಿ ಸಾಡೆ ಸಾತಿಯ ಪ್ರಭಾವ ಅಂತ ಹೇಳ್ತೀವಿ. ಈ ಪ್ರಭಾವದಿಂದಾಗಿ ವಿಶೇಷವಾಗಿ ತಲೆ, ಮುಖ ಮತ್ತು ವಿಶೇಷವಾಗಿ ಗಂಟಲು ಮತ್ತು ರಕ್ತದೊತ್ತಡದ ಸಂಬಂಧ ಸಮಸ್ಯೆಗಳು ಜಾಗೃತವಾಗಿ ವಹಿಸಬೇಕಾಗತ್ತೆ. ಏನು ಹೇಳ್ತೀವಿ ಇದನ್ನು ಇ ಎನ್ ಟಿ ಅಂದರೆ ಕಣ್ಣು, ಮೂಗು, ಕಿವಿ, ಮೂಗು, ತಲೆ. ಆದಷ್ಟು ಎಲ್ಲೇ ಹೋದರೂ ಕೂಡ ಒಂಚೂರು ಹೆಲ್ಮೆಟ್ ಹಾಕ್ಕೊಂಡು ನಿಮ್ಮ ತಲೆಯನ್ನು ರಕ್ಷಣೆಯನ್ನು ಮಾಡ್ಕೊಳ್ಳಿ. ಅಥವಾ ಯಾವುದೋ ಒಂದಷ್ಟು ವಿಶೇಷವಾದ ವಿಚಾರ ಕಡೆ ಎಲ್ಲೋ ಹಾಸ್ಪಿಟಲೈಸ್ ಇನ್ನೊಂದು ಮತ್ತೊಂದು ಹೋಗ್ಬೇಕಂದ್ರೆ ಮಾಸ್ಕು ಈ ಥರದ್ದೆಲ್ಲ ಮುಂಜಾಗ್ರತೆ ಕ್ರಮವನ್ನು ದಯ ಅವನ್ನು ನೀವು ತೆಗೆದುಕೊಳ್ಬೇಕಾಗ್ತದೆ ಈ ವರ್ಷ. ಯಾಕಂದರೆ ಇವು ಬಹಳ ವಿಶೇಷವಾದಂತಹ ವಿಚಾರಗಳಾಗಿರ್ತದೆ. ಯಾಕಂದರೆ ಶನಿ ವ್ಯಾಯದಲ್ಲಿ ಇರೋದರಿಂದ ತಲೆಗೆ ಸಂಬಂಧಪಟ್ಟಂತಹ ಒಂದಷ್ಟು ತಲೆಯಿಂದ ಅಕ್ಷರ ಭಾಗದವರೆಗೂ ಕೂಡ ಒಂದಷ್ಟು ಆರೋಗ್ಯ ಅನ್ ಅನಾರೋಗ್ಯಗಳ ಸಮಸ್ಯೆ, ತುಂಬ ಸೈನಸ್ ಪ್ರಾಬ್ಲಮ್ ಆಗುವಂಥದ್ದಾಗ್ಬೋದು, ಹೆಡ್ಡೇಕ್ಗಳಾಗುವಂಥದ್ದಾಗಿರ್ಬೋದು, ಹೆಡ್ ಇಂಜುರಿಗಳಾಗುವಂಥದ್ದಾಗ್ಬೋದು, ಈ ಥರದ್ದೆಲ್ಲ ಒಂದಷ್ಟು ವಿಚಾರಗಳಿರ್ತದೆ. ರ ಅಧಿಕ ರಕ್ತದೊತ್ತಡ, ತುಂಬಾ ಒಂದು ಬ್ಲಡ್ ಪ್ರೆಷರ್, ಈ ರೀತಿಯಾದಂಥ ಸಮಸ್ಯೆಗಳು ಕೂಡ ಇರ್ತದೆ. ಆದಷ್ಟು ಜಾಗರೂಕರಾಗಿ ಈ ಒಂದು ವರ್ಷ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ ಜಾಗರೂಕರಾಗಿರಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಮಿತವಾದ ವ್ಯಾಯಾಮ, ಯೋಗ, ಸೂರ್ಯ ನಮಸ್ಕಾರ ಇವೆಲ್ಲವೂ ಕೂಡ ಈ ವರ್ಷ ಮಾಡುವುದರಿಂದ ನಿಮಗೆ ಬಹಳ ಸಹಕಾರಿ ಅಂತ ಹೇಳಬಲ್ಲೆ. ವರ್ಷ ಅಂತ್ಯದಲ್ಲಿ ಆರೋಗ್ಯದಲ್ಲಿ ತುಂಬಾ ಸ್ಥಿರತೆಯನ್ನು ಕಾಣ್ಬೋದು. ಯಾಕಂದರೆ ಈಗ ಆಲ್ರೆಡಿ ಯಾರೆಲ್ಲ ಮೇಷರಾಶಿಯಲ್ಲಿ ಅನಾರೋಗ್ಯವನ್ನು ಅನುಭವಿಸ್ತಾ ಇರ್ತೀರ, ತೊಂದರೆಗಳನ್ನು ಪಡ್ಕೊಳ್ತಾ ಇರ್ತೀರ, ದೀರ್ಘಾವಧಿಯ ಕಾಯಿಲೆಗಳಲ್ಲಿ ಬಳಲ್ತಾ ಇರ್ತೀರ, ಅವ್ರುಗಳಿಗೆಲ್ಲ ಈ ವರ್ಷದ ಅಂತ್ಯ ಭಾಗ ಅನ್ನೋಷ್ಟರಲ್ಲಿ ಒಂದಷ್ಟು ಆರೋಗ್ಯದಲ್ಲಿ ಸುಧಾರಣೆಯನ್ನು ಕಾಣುವಂತಹ ವ್ಯವಸ್ಥೆ ಕೂಡ ಈ ಒಂದು ರಾಶಿಯವರು ಕಾಣುವಂಥದ್ದಾಗಿರ್ತದೆ. ಹಾಗಾಗಿ ಈ ಒಂದು ಸಮಸ್ಯೆಗಳಿಗೆ ಅಂತ್ಯದಲ್ಲಿ ನಾನು ಒಂದಷ್ಟು ಪರಿಹಾರ ಮಾರ್ಗವನ್ನು ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಮತ್ತು ಲಾಸ್ಟ್ ಬಟ್ ಲೀಸ್ಟ್, ಈ ಒಂದು ಮೇಷರಾಶಿಯವರ ವಿವಾಹ, ವೈವಾಹಿಕ ಜೀವನ, ಸಂತಾನ ಈ ಒಂದು ವಿಚಾರದ ಬಗ್ಗೆ ನೋಡೋದಾದರೆ ಈ ಎರಡು ಸಾವಿರದ ಇಪ್ಪತ್ತಾರು ಹೇಗೆಲ್ಲ ಅವ್ರಿಗೆ ಒಂದು ಸಂಬಂಧಗಳನ್ನು ಸೃಷ್ಟಿಸ್ತದೆ ಅನ್ನುವಂಥದ್ದನ್ನು ನೋಡೋದಾದರೆ, ಮೊದಲನೇದಾಗಿ ವಿವಾಹ ವಿಚಾರದಲ್ಲಿ ಯಾರೆಲ್ಲ ಅವಿವಾಹಿತರಿದ್ರೋ ಮೇಷರಾಶಿಯಲ್ಲಿ ಇನ್ನೂ ಕೂಡ ವಿವಾಹ ಆಗದೆ ವಿವಾಹಕ್ಕೆ ಪ್ರಯತ್ನ ಪಡ್ತಾ ಇರತಕ್ಕಂಥದ್ದು ಯೋಚಿಸ್ತಾ ಇರುವವರಿಗೆ ಈ ವರ್ಷದಲ್ಲಿ ತುಂಬ ಒಳ್ಳೆಯ ಫಲ ಅಂತ ಹೇಳ್ಬೋದು. ಯಾಕಂದರೆ ಈ ವರ್ಷ ನೀವು ವಿವಾಹಕ್ಕೆ ಪ್ರಯತ್ನ ಪಡೋದ್ರಿಂದ ನಿಮಗೆ ಶೀಘ್ರ ವಿವಾಹ ಆಗುವಂಥದ್ದು ಅಥವಾ ವಿವಾಹಕ್ಕೆ ಅಡ್ಡಿ ಇಲ್ಲ ಅನ್ನುವಂಥದ್ದನ್ನು ಕೂಡ ಈ ಒಂದು ವಿಷಯದಲ್ಲಿ ಹೇಳಬಲ್ಲೆ ನಾನು. ಹಾಗೆ ಇನ್ನು ಸಂಬಂಧ ಮತ್ತು ವೈವಾಹಿಕ ಸಂಸಾರದಲ್ಲಿ ಆಗ್ತಕ್ಕಂತಹ ಗೊಂದಲದಲ್ಲಿ ಮಧ್ಯದಲ್ಲಿ ಚಿಕ್ಕ ಪುಟ್ಟ ಸಣ್ಣ ಪುಟ್ಟ ಅಸಮಾಧಾನಗಳು ಸಹಜವಾಗಿರ್ತದೆ. ದಾಂಪತ್ಯ ಅಂದಾಗ ಅದು ಸಹಜವಾಗಿರ್ತದೆ. ಯಾವುದೇ ಕಾರಣಕ್ಕೂ ಕೂಡ ತಾಳ್ಮೆಯನ್ನು ಕಳ್ಕೊಳ್ಳೋಕೆ ಹೋಗ್ಬೇಡಿ ವೀಕ್ಷಕರೇ. ಈ ಒಂದು ತಾಳ್ಮೆಯನ್ನು ಕಳ್ಕೊಳ್ಳೋದ್ರಿಂದ ಸಂಬಂಧಗಳು ನಾಶವಾಗ್ತದೆ ಅಂತ ಹೇಳಬಲ್ಲೆ. ಸೊ ಸಾಂಸಾರಿಕ ಜೀವನದ ವಿಷಯಕ್ಕೆ ಬಂದಾಗ ಒಂದು ಸ್ವಲ್ಪ ಮಧ್ಯಮ ಫಲ, ತಾಳ್ಮೆಯಿಂದ ಇದ್ದಷ್ಟು ಸಂಸಾರ ಸುಖವಾಗಿರ್ತದೆ ಅಂತ ಹೇಳಬಲ್ಲೆ. ಹಾಗೂ ಈ ವರ್ಷದ ನಂತರ ವಿಶೇಷವಾಗಿ ಈ ವರ್ಷದಲ್ಲಿ ಈ ಸಂತಾನಕ್ಕೆ ಯಾರೆಲ್ಲ ಅಪೇಕ್ಷೆ ಪಡ್ತಾ ಇದ್ದಾರೆ, ಯಾಕಂದರೆ ವಿವಾಹ ಆಗಿದೆ, ಮಕ್ಕಳಾಗ್ತಾ ಇಲ್ಲ, ನಾವು ಈ ವರ್ಷ ಮಕ್ಕಳಿಗೆ ಟ್ರೈ ಮಾಡ್ಕೋಬೇಕು ಅಂತ ಇದ್ದೀರಿ ಅನ್ನೋದಾದರೆ ವಿಶೇಷವಾಗಿ ಈ ವರ್ಷದ ಮಧ್ಯಭಾಗದಿಂದ ಪ್ರಾರಂಭಿಸುವುದರಿಂದ ನಿಮಗೆ ಖಂಡಿತವಾಗಿಯೂ ಸಂತಾನ ಅಂತಕ್ಕಂಥದ್ದು ಖಂಡಿತವಾಗಿ ನಿಲ್ಲುತ್ತೆ. ನಿಮಗೆ ಒಂದು ಶುಭ ಸುದ್ದಿ ಅಥವಾ ಸಿಹಿ ಸುದ್ದಿ ನಿಮ್ಮ ಪಾಲಿಗೆ, ನಿಮ್ಮ ಕುಟುಂಬಕ್ಕೆ ಸಂತಸದ ಕ್ಷಣ ಅಂತಲೂ ಕೂಡ ನಾನು ಹೇಳಬಲ್ಲೆ. ಇದು ನಿಮಗೆ ಖಂಡಿತವಾಗಿಯೂ ಅದು ಕೆಲವೊಂದು ಮೆಡಿಕಲಿ ಇಶ್ಯೂಸ್ ಇದ್ದು ಅಥವಾ ಅನಾರೋಗ್ಯದ ಸಮಸ್ಯೆಗಳಿದ್ದು ಈ ಒಂದು ಅಧಿಕೃತಕ ಗರ್ಭಧಾರಣೆ ಅಥವಾ I we are F ಈ ಥರದಲ್ಲಿ ಗರ್ಭವನ್ನು ಪಡಿಬೇಕು ಅನ್ನುವಂಥವ್ರಾದರೂ ಕೂಡ ವರ್ಷದ ಪ್ರಾರಂಭದಲ್ಲಿ ಅದನ್ನು ಮಾಡಲಿಕ್ಕೆ ಹೋಗ್ಬಿಡಿ. ವರ್ಷದ ಮಧ್ಯಭಾಗದಲ್ಲಿ ಲೈಕ್ ಜೂನ್ ಅಥವಾ ಜುಲೈ ಇಂತಹ ಸಂದರ್ಭದಲ್ಲಿ ನೀವು ಪ್ರಾರ ಅದಕ್ಕೆ ಪ್ರಯತ್ನ ಪಡುವುದರಿಂದ ಖಂಡಿತವಾಗಿಯೂ ಕೂಡ ಅದು ನಿಮಗೆ ಸಕ್ಸಸ್ಫುಲ್ಲಾಗಿ ರಿಸಲ್ಟನ್ನು ಕೊಡುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದಿಷ್ಟು ಮೇಷ ರಾಶಿಯವರ ಒಂದು ಶಿಕ್ಷಣ, ಉದ್ಯೋಗ, ಹಣಕಾಸು, ವಿವಾಹ, ಸಂತಾನ, ದಾಂಪತ್ಯದ ವಿಷಯಗಳಲ್ಲಿ ವಿಚಾರಗಳಾಗಿರ್ತದೆ ವೀಕ್ಷಕರೇ. ಹಾಗೆ ಈ ಒಂದು ವರ್ಷದಲ್ಲಿ ಮೇಷರಾಶಿಯವರಿಗೆ ವಿಶೇಷವಾಗಿ ಅದ್ಭುತವಾಗಿ ಪಂಚಮಹಾಪುರುಷ ಯೋಗಗಳಲ್ಲಿ ಒಂದಾದಂತಹ ಹಂಸಯೋಗ, ಹಾಗೆ ರುಚಕ ಯೋಗದಂತಹ ಯೋಗಗಳು ಕೂಡ ಈ ಒಂದು ವರ್ಷದಲ್ಲಿ ಬಂದು ಹೋಗುವಂಥದ್ದಿರ್ತದೆ. ಈ ಯೋಗಗಳ ಪ್ರಭಾವದಿಂದ ಅಧಿಕವಾದಂತಹ ಧನಲಾಭ, ಜೊತೆಗೆ ಒಂದು ಆತ್ಮಸ್ಥೈರ್ಯದಲ್ಲಿ ಒಂದು ದೃಢವಾದಂತಹ ನಿರ್ಧಾರಗಳು, ಮಾಡುವಂತಹ ಕಾರ್ಯಕ್ಷೇತ್ರದಲ್ಲಿ ಹೆಚ್ಚಿನ ಲಾಭ, ಈ ಥರದ್ದೆಲ್ಲವನ್ನು ಸಹ ನಾವು ನೋಡಬೇಕಾಗ್ತದೆ. ರುಚಕ ಯೋಗದಿಂದಾಗಿ ಒಂದು ಒಳ್ಳೆಯ ಸ್ಥಾನ, ಮಾನ, ಗೌರವ, ಮನ್ನಣೆಗಳು ಹೆಚ್ಚಾಗಿ ಸಿಗುವಂಥದ್ದನ್ನು ಸಹ ಕಾಣ್ಬೋದಾಗ್ತದೆ. ಹಾಗಾದರೆ ಈ ಮೇಷರಾಶಿಯವರಿಗೆ ಈ ಒಂದು ವರ್ಷ ಸಂಪೂರ್ಣವಾಗಿ ಯಾವುದೇ ಒಂದು ಶುಭ ಅಶುಭ ಮಾಡಲಿಕ್ಕೆ ಒಂದು ಒಳ್ಳೆಯ ದಿನಮಾನಗಳು ಯಾವುದಪ್ಪ ಅಂತಂದರೆ ವಿಶೇಷವಾಗಿ ಮಂಗಳವಾರ ಮತ್ತು ಭಾನುವಾರ ಈ ಒಂದು ರಾಶಿಯವರು ಯಾವುದೇ ಒಂದು ಶುಭ ಅಥವಾ ಅಶುಭ ಅಥವಾ ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡಲಿಕ್ಕೆ, ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳಲಿಕ್ಕೆ ಶುಭವಾದಂತಹ ದಿನವಾಗಿರ್ತದೆ. ಹಾಗೆ ನಿಮಗೆ ಒಂದು ಮನಃಶಾಂತಿ ಅಥವಾ ಒಂದು ಸಣ್ಣ ಪುಟ್ಟ ಪರಿಹಾರಕ್ಕಾಗಿ ಮಂಗಳವಾರ ಹನುಮನ ಸ್ತುತಿ ಅಥವಾ ಆಂಜನೇಯ ಸ್ವಾಮಿಯ ಪೂಜೆಯನ್ನು ಸಲ್ಲಿಸುವುದರಿಂದ ನಿಮಗೆ ಒಂದು ಮಾನಸಿಕ ಶಾಂತಿ, ನೆಮ್ಮದಿ ನಿಮ್ಮ ಪಾಲಾಗ್ತದೆ ಅಂತ ಹೇಳ್ಬೋದು. ಹಾಗೆ ಈ ಈ ಒಂದು ವರ್ಷ ಅತಿಯಾಗಿ ದೃಷ್ಟಿಗೆ ಒಳಗಾಗಬಾರ್ದು.
ಮೇಷರಾಶಿಯವರಿಗೆ ಯಾವುದೇ ಸಂಕಷ್ಟಗಳು ಎದುರಾಗಬಾರ್ದು ಅಂದರೆ ಕೆಂಪು ಬಣ್ಣದ ಬಟ್ಟೆಯನ್ನು ಅತಿಯಾಗಿ ಧಾರಣೆ ಮಾಡುವಂತಹ ಅಥವಾ ಕೆಂಪು ದಾರ ಈ ರೀತಿಯಾದಂಥದ್ದನ್ನು ಕಟ್ಕೊಳ್ಳೋದ್ರಿಂದ ಆದಷ್ಟು ಶುಭವಾಗ್ತದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ವೀಕ್ಷಕರೇ, ತಮಗೆ ಈ ಒಂದು ದ್ವಾದಶ ರಾಶಿಯ ಪ್ರಧಾನ ರಾಶಿಯಾದಂತಹ ಮೇಷರಾಶಿಯ ಜನವರಿಯಿಂದ ಡಿಸೆಂಬರ್ವರೆಗೂ ಇಪ್ಪತ್ತಾರು ಎರಡು ಸಾವಿರದ ಇಪ್ಪತ್ತಾರರ ವರ್ಷ ಭವಿಷ್ಯ ತಮಗೆಲ್ಲ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ. ಜೊತೆಗೆ ಯಾರೆಲ್ಲ ನಿಮ್ಮ ಸ್ನೇಹಿತರು ಮೇಷರಾಶಿಯವರಿದ್ದಾರೆ ಅವ್ರುಗಳಿಗೆಲ್ಲ ತಿಳ್ಕೊಳ್ಳಿ ಅನ್ನುವಂತಹ ಒಂದು ಕನ್ಸರ್ನಿಂದ ಈ ಒಂದು ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ನಿಮ್ಮ ರಾಶಿ ಯಾವುದು ಅಂತಕ್ಕಂಥದ್ದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮುಂದಿನ ದಿನಗಳಲ್ಲಿ ನಿಮ್ಮ ರಾಶಿಯ ಒಂದು ವರ್ಷ ಭವಿಷ್ಯನೂ ಸಹ ನಾನು ಈ ಒಂದು ವಿಡಿಯೋದಲ್ಲಿ ಮಾಡ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ. ಜೊತೆಗೆ ಇದಲ್ಲದೆ ಇದೇ ಅಂತಿಮ ಅಲ್ಲ, ಯಾಕಂದರೆ ಇದು ಗೋಚಾರ ಫಲವಾಗಿರ್ತದೆ. ಜನ್ಮ ಜಾತಕದಲ್ಲಿರ್ತಕ್ಕಂತಹ ಗ್ರಹಗಳ ಬಲಾಬಲ, ಗೋಚಾರದ ಬಲಾಬಲಗಳನ್ನು ನೋಡಿ ವಿಚಾರ ಮಾಡಿ ಒಂದು ಸ್ಪಷ್ಟ ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗ್ತದೆ. ಸೊ ನಿಮ್ಮ ಮೇಷರಾಶಿಯವರಿಗೆ ಆಗಲಿ ಅಥವಾ ಯಾವುದೇ ಒಂದು ವ್ಯಕ್ತಿಗೆ ಆಗಲಿ ಯಾವುದೇ ಥರದ ವೈಯಕ್ತಿಕ ಪ್ರಶ್ನೆಗಳನ್ನು ಕೇಳಬೇಕು, ಮಾತಾಡಬೇಕು ಗುರುಗಳೊಟ್ಟಿಗೆ ಅನ್ನುವಂಥದ್ದಾದರೆ ವಿಡಿಯೋದಲ್ಲಿ ಕಾಣ್ತಾ ಇರ್ತಕ್ಕಂತಹ ಸಂಖ್ಯೆಗೆ ಕರೆ ಮಾಡಿ ನೇರವಾಗಿ ಮುಕ್ತವಾಗಿ ಸಮಾಲೋಚನೆಯನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.